ಪ್ರಿಯ ಸ್ನೇಹಿತರೆ, ನಾನು ನಿಮ್ಮ ಚಮನ್. ಇವತ್ತಿನ ದಿವಸ ನಾವು ಗ್ರಾಮೀಣ ಜನರಿಗಾಗಿ ಇರುವ ಬಂಪರ್ ಪೋಸ್ಟ್ ಆಫೀಸ್ ಸ್ಕೀಮ್ 1500 ಹೂಡಿಕೆ ಮಾಡಿ 35 ಲಕ್ಷ ಪಡೆಯಿರಿ ಎನ್ನುವುದರ ಕುರಿತು ಸಂಪೂರ್ಣವಾದ ಮಾತ್ರ ಸವಿರಳವಾಗಿ ಹೇಳುವಂತಹ ಪ್ರಯತ್ನ ಮಾಡಲಾಗಿದೆ. ವೀಕ್ಷಕರೇ ಗಮನಿಸಿ, ಕಡಿಮೆ ಹೂಡಿಕೆ ಮಾಡಿ ಹೆಚ್ಚು ಗಳಿಕೆ ಕೊಡುವ ಪೋಸ್ಟ್ ಆಫೀಸಿನ ಈ ಯೋಜನೆ ಅಡಿಯಲ್ಲಿ ತಿಂಗಳಿಗೆ 1500 ಹೂಡಿಕೆ ಮಾಡಿ ಬರ್ತಿ 35 ಲಕ್ಷ ರೂಪಾಯಿ ಗಳಿಸುವುದು ಹೇಗೆ? ಸಂಪೂರ್ಣ ಮಾಹಿತಿ ಇಲ್ಲಿದೆ, ನೋಡಲೇಬೇಕಾಗಿರುವಂಥ ವಿಡಿಯೋ ಇದಾಗಿದೆ. ಹೂಡಿಕೆ ಇನ್ವೆಸ್ಟ್ಮೆಂಟ್ ಎಂಬುದು ವ್ಯಕ್ತಿಯ ಜೀವನಕ್ಕೆ ಅತಿ ಮುಖ್ಯವಾಗಿರುತ್ತೆ. ಸಣ್ಣ ವಯಸ್ಸಿನಿಂದಲೇ ಹೂಡಿಕೆ ಮಾಡುವುದರಿಂದ ನಿವೃತ್ತಿ ಅವಧಿಯಲ್ಲಿ ಆರ್ಥಿಕವಾಗಿ ಸದೃಢರಾಗಿರಬಹುದು. ಪೋಸ್ಟ್ ಆಫೀಸಿನ ಯೋಜನೆ ಅಡಿಯಲ್ಲಿ ತಿಂಗಳಿಗೆ ಕೇವಲ 1500 ರೂಪಾಯಿ ಹೂಡಿಕೆ ಮಾಡುವುದರಿಂದ ಅವಧಿಯ ನಂತರ 35 ಲಕ್ಷ ರೂಪಾಯಿ ದೊಡ್ಡ ಮೊತ್ತವನ್ನು ಪಡೆಯಬಹುದಾಗಿದೆ. ಈ ಯೋಜನೆಯ ಸಂಪೂರ್ಣ ಮಾಹಿತಿಯನ್ನು ಇದರೊಳಗೆ ನಾವು ಇವತ್ತು ಹೇಳಲಾಗಿದೆ. ವೀಕ್ಷಕರೇ ಗಮನಿಸಬೇಕು. ಸರ್, ಏನಿದು ಪೋಸ್ಟ್ ಆಫೀಸ್ ಸ್ಕೀಮ್ ಅನ್ನೋದಾದರೆ, ಇದು ಗ್ರಾಮೀಣರ ಸುರಕ್ಷಾ ಯೋಜನೆ. ಗ್ರಾಮೀಣದಲ್ಲಿರುವಂಥ ಸ್ಥಳೀಯರಿಗಾಗಿ ಇದು ಗ್ರಾಮೀಣರ ಸುರಕ್ಷಾ ಯೋಜನೆ ಅಂತಾಗಿದೆ. ಏನಿದು? ಗ್ರಾಮೀಣರ ಸುರಕ್ಷಾ ಯೋಜನೆ. ಇದೊಂದು ಗ್ರಾಮೀಣ ಅಂಚೆ ವಿಮಾ ಯೋಜನೆಯಾಗಿದ್ದು, ಗೊತ್ತಲ್ಲ ಜೀವ ವಿಮಾ, ಅದೇ ಪ್ರಕಾರ ಇದು ಕೂಡ ಗ್ರಾಮೀಣ ಜನರಿಗಾಗಿರುವಂಥ ಗ್ರಾಮೀಣ ಅಂಚೆ ವಿಮಾ ಯೋಜನೆ ಆಗಿದ್ದು, ಇದು ಪಾಲಿಸಿದಾರರ ಜೀವನೋದ್ದಕ್ಕೂ ವಿಮಾ ರಕ್ಷಣೆಯನ್ನು ಒದಗಿಸುತ್ತದೆ. ಪಾಲಿಸಿಯ ಅವಧಿಯೊಳಗೆ ಪಾಲಿಸಿದಾರನ ಮರಣದ ನಂತರ ಪಾಲಿಸಿಯ ನಾಮಿನಿಗಳು ಮರಣದ ಲಾಭದ ಮೊತ್ತವನ್ನು ಕ್ಲೈಮ್ ಮಾಡಬಹುದಾದ ಪೋಸ್ಟ್ ಆಫೀಸಿನ ಯೋಜನೆಯ ಹೆಸರೇ ಗ್ರಾಮ ಸುರಕ್ಷಾ ಯೋಜನೆ. ಯಾವುದೋ ಗ್ರಾಮ ಸುರಕ್ಷಾ ಯೋಜನೆ. ಗ್ರಾಹಕರೇ ಗಮನಿಸಬೇಕು. ವೀಕ್ಷಕರೇ, ಅತಿ ಅವಶ್ಯಕವಾಗಿ ನಿಮಗೆಲ್ಲರಿಗೂ ಕೂಡ ಇದನ್ನು ಅಪ್ಲೈ ಮಾಡ್ಬೋದು. ಇದರ ಅನುಕೂಲ ಅನಾನುಕೂಲ, ಯಾವ ರೀತಿ ಅಪ್ಲೈ ಮಾಡಬೇಕು, ಇದರ ಏನು ಸಮಸ್ಯೆಗಳಿವೆ, ಏನು ಪ್ರತಿಯೊಂದರ ಕೂಡ ಮಾಹಿತಿಯನ್ನು ನೀಡುವಂಥ ಪ್ರಯತ್ನ ಮಾಡಲಾಗಿದೆ. ಈ ಗ್ರಾಮ ಸುರಕ್ಷಾ ಯೋಜನೆ ಅಂಚೆ ಕಚೇರಿ ಇಲಾಖೆಯೊಳಗೆ ಪೋಸ್ಟ್ ಆಫೀಸ್ ಒಳಗೆ 1995ರಲ್ಲಿ ಗ್ರಾಮೀಣ ಅಂಚೆ ಜೀವ ವಿಮೆ ಅಂತೇಳಿ ಒಂದು ಸ್ಕೀಮ್ನ ಆರಂಭ ಮಾಡಿದರು. ಯಾವಾಗ? 1995ರಲ್ಲಿ ಅದು ಸ್ಥಾಪನೆ ಆಗಿತ್ತು. ಏನಂತ? ರೂರಲ್ ಪೋಸ್ಟಲ್ ಲೈಫ್ ಇನ್ಶೂರೆನ್ಸ್ ಅಂತ ಏನು ಆರಂಭವಾಗಿತ್ತು. ಅದರ ಮೂಲಕವಾಗಿ ಯಾರೆಲ್ಲ ಹೂಡಿಕೆ ಮಾಡ್ಬೋದು? ಸರ್, ನಾನು ಈ ಪೋಸ್ಟ್ ಆಫೀಸಲ್ಲಿ 1500 ಹೂಡಿಕೆ ಮಾಡಿ, ತಿಂಗಳಿಗೆ 1500 ಹೂಡಿಕೆ ಮಾಡಿ 35 ಲಕ್ಷ ಪಡಿಬೋದಾ? ಈ ದೀರ್ಘದ ಮೊತ್ತವನ್ನು ನಾನು ಪಡೆಯೋಕೆ ಎಲಿಜಿಬಲ್ಲ ಅಂದ್ರೆ ನಾ ಯಾರು ಹೂಡಿಕೆ ಮಾಡ್ಬೋದು? ಎಲಿಜಿಬಲ್ ಪರ್ಸನ್ಸ್ ಯಾರ್ಯಾರು, ಯಾರು ಹೂಡಿಕೆ ಮಾಡ್ಬೋದು? 19 ವರ್ಷದಿಂದ 55 ವರ್ಷದ ವಯೋಮಿತಿ ಹೊಂದಿರುವ ಯಾವುದೇ ಭಾರತೀಯ ನಾಗರಿಕನು ಈ ಗ್ರಾಮ ಸುರಕ್ಷಾ ಯೋಜನೆಯಲ್ಲಿ ಹೂಡಿಕೆ ಮಾಡಬಹುದಾಗಿದೆ.
ಈ ಯೋಜನೆಯು 19ನೇ ವಯಸ್ಸಿನವರಿಗೆ ಅತ್ಯಂತ ಉಪಕಾರಿ ಮತ್ತು ಲಾಭದಾಯಕವಾಗಿದೆ. ಹೂಡಿಕೆಯ ಮೊತ್ತವು ವಾರ್ಷಿಕವಾಗಿ 10,000ದಿಂದ 10 ಲಕ್ಷ ರೂಪಾಯಿ ಹೂಡಿಕೆ ಮಾಡಬಹುದಾಗಿದ್ದು, ಇದನ್ನು ಪ್ರತಿ ತಿಂಗಳು 3 ತಿಂಗಳಿಗೊಮ್ಮೆ ಅಥವಾ 6 ತಿಂಗಳಿಗೊಮ್ಮೆ ಇಲ್ಲವೇ ವರ್ಷಕ್ಕೊಮ್ಮೆ ಒಟ್ಟು ಮೊತ್ತವನ್ನು ಹೂಡಿಕೆ ಮಾಡಬಹುದಾಗಿದೆ. ಒಟ್ಟು ಮೊತ್ತವನ್ನು ಹೂಡಿಕೆ ಮಾಡಬಹುದಾಗಿದೆ. ಗಮನಿಸಬೇಕು ವೀಕ್ಷಕರೇ. ಹೂಡಿಕೆಯ ಮೊತ್ತವೆಷ್ಟು? ಸರ್, ಏನು ಹೂಡಿಕೆ ಮಾಡ್ತೀನಿ, ಹೂಡಿಕೆ ಮಾಡಿದ್ದು ವಾಪಸ್ ರಿಟರ್ನ್ ಕೊಡ್ತಾರಾ? ಅಲ್ಲ ಅಲ್ಲ, ನೋಡಿ ಗಮನಿಸಿ. ಗ್ರಾಮ ಸುರಕ್ಷಾ ಯೋಜನೆ ಅಡಿಯಲ್ಲಿ ನೀವು ಹೂಡಿಕೆ ಮಾಡುವುದಾದರೆ ನಿಮ್ಮ ಗ್ರಾಮ ಸುರಕ್ಷಾ ಖಾತೆಗೆ ಪ್ರತಿ ತಿಂಗಳು ಕನಿಷ್ಠ 15 ರೂಪಾಯಿಯನ್ನು ಜಮಾ ಮಾಡುವುದು ಕಡ್ಡಾಯವಾಗಿರುತ್ತದೆ. ನೀವು ಈ ಮೊತ್ತವನ್ನು ನಿರ್ದಿಷ್ಟ ಅವಧಿಯವರೆಗೆ ಮಾಡಿದರೆ ಅವಧಿಯ ನಂತರ 31 ಲಕ್ಷದಿಂದ 35 ಲಕ್ಷದವರೆಗೆ ರಿಟರ್ನ್ಸ್ ಪಡೆಯಬಹುದಾಗಿದೆ. ಹೂಡಿಕೆ ಮಾಡುವ ಅವಧಿಯಲ್ಲಿ ಹೂಡಿಕೆದಾರನ 55 ವರ್ಷಗಳ ಪೂರೈಕೆಯ ನಂತರ 31.60 ಲಕ್ಷ ರೂಪಾಯಿ ಮೆಚುರಿಟಿ ಲಾಭವನ್ನು ಪಡೆಯಬಹುದಾಗಿದೆ. ಅದೇ ಒಂದು ವೇಳೆ 58 ವರ್ಷಗಳ ನಂತರವೂ ನೀವು ಹೂಡಿಕೆ ಮಾಡಿದರೆ ನೀವು ಇನ್ನೂ ಹೆಚ್ಚಿನ ಲಾಭವನ್ನು ಪಡೆಯಬಹುದಾಗಿದ್ದು 33.40 ಲಕ್ಷ ರೂಪಾಯಿ ಲಾಭ ಪಡೆಯಬಹುದಾಗಿದೆ. ಅದೇ ರೀತಿ ನಿಮ್ಮ ಹೂಡಿಕೆಯ ಅವಧಿಯ 60 ವರ್ಷಗಳವರೆಗೆ ಇದ್ದರೆ ಈ ಯೋಜನೆಯ ಪ್ರಬುದ್ಧ ಯೋಜನೆಯು 34.60 ಲಕ್ಷ ರೂಪಾಯಿ ಆಗಿರುತ್ತದೆ. ಒಂದು ವೇಳೆ ಹೂಡಿಕೆದಾರನು ಮೃತಪಟ್ಟರೆ ಏನು ಮಾಡುವುದು? ಹಲವು ಕಾರಣಾಂತರಗಳಿಂದ ಅಥವಾ ಆಕಸ್ಮಿಕವಾಗಿ ಪಾಲಿಸಿದಾರನು ಅಥವಾ ಹೂಡಿಕೆದಾರನು ಮೃತಪಟ್ಟರೆ ನಿಮ್ಮ ಈ ಭರವಸೆಯ ಮೊತ್ತವನ್ನು ನೀವು ನೇಮಕ ಮಾಡಿರುವ ನಾಮಿನಿಗೆ ವರ್ಗಾಯಿಸಲಾಗುತ್ತದೆ. ಸರ್ ಹೇಳ್ತಾ ಇದ್ದೀರಾ ಹೂಡಿಕೆ ಮಾಡಿ ಹೂಡಿಕೆ ಮಾಡಿ ಇಷ್ಟು ಅಮೌಂಟ್ ಹೂಡಿಕೆ ಮಾಡಿದ್ರೆ ಅಷ್ಟು ವರ್ಷಕ್ಕೆ ಅಷ್ಟು ಆಗುತ್ತಂತೆ ಲೆಕ್ಕಾಚಾರ ಆಗ್ತಾ ಇದ್ರಲ್ಲ, ಬಂದ್ಬಿಡ್ತು ನೋಡಿ ಲೆಕ್ಕಾಚಾರ ಯಾವ ಥರ ಹಾಕೋದು ಅಂತೇಳಿ. 35 ಲಕ್ಷ ರೂಪಾಯಿ ಇದೆಯಲ್ಲ ಲಾಭ ಪಡೆಯುವ ಲೆಕ್ಕಾಚಾರ ಇಲ್ಲಿದೆ ನೋಡಿ, ಗಮನಿಸಬೇಕು. ಪ್ರತಿಯೊಬ್ಬ ವೀಕ್ಷಕರು ಇದನ್ನ ಅವಶ್ಯಕವಾಗಿ ಗಮನಿಸಬೇಕು. ಗ್ರಾಮ ಸುರಕ್ಷಾ ಯೋಜನೆ ಅಡಿಯಲ್ಲಿ ನೀವು ಸಂಪೂರ್ಣ 35 ಲಕ್ಷ ರೂಪಾಯಿ ಲಾಭವನ್ನು ಪಡೆಯಬೇಕೆಂದರೆ 19ನೇ ವಯಸ್ಸಿಗೆ ಈ ಯೋಜನೆಯಲ್ಲಿ ಹೂಡಿಕೆ ಮಾಡಲು ಆರಂಭಿಸಬೇಕು. ನೀವೇನಾದರೂ 35 ಲಕ್ಷ ರೂಪಾಯಿ ಲಾಭ ಪಡಲೇಬೇಕಪ್ಪ ಅಂತಂದ್ರೆ 19ನೇ ಏಜ್ ಒಳಗೆ ಏನು ಮಾಡ್ಕಪ್ಪ ಅಂತಂದ್ರೆ ಇದಕ್ಕೆ ಅಪ್ಲೈ ಮಾಡ್ಕೋಬೇಕು. ಆಗ 10 ಲಕ್ಷ ರೂಪಾಯಿ ಪಾಲಿಸಿ ಕೊಂಡರೆ, ಆಗ ನೀವು 10 ಲಕ್ಷ ರೂಪಾಯಿ ಪಾಲಿಸಿಯನ್ನು ಕೊಂಡ್ರೆ ಈ ಪಾಲಿಸಿಯ ತಿಂಗಳ ಪ್ರೀಮಿಯಂ ಮೊತ್ತ ಎಷ್ಟಾಗುತ್ತೆ ಅಂದರೆ 55 ವರ್ಷಕ್ಕೆ 1515 ರೂಪಾಯಿ ಆಗಿರುತ್ತೆ. ಹೌದಾ? ಅದೇ ರೀತಿ ನೀವು ನಿಮ್ಮ 58 ವರ್ಷಕ್ಕೆ 1463 ರೂಪಾಯಿ ಮತ್ತು 60ನೇ ವರ್ಷಕ್ಕೆ 1414 ರೂಪಾಯಿ ಆಗಿರುತ್ತೆ. ಅರ್ಥ ಆಯ್ತು ಅಂತ ಅನ್ಕೊಳ್ತಾ ಇದ್ದೀನಿ. ಪಾಲಿಸಿ ಪ್ರೀಮಿಯಂ ಇರ್ತಾವಲ್ಲ, ಮೊತ್ತ ಎಷ್ಟಿರುತ್ತೆ, ತಿಂಗಳಿಗೆ ಎಷ್ಟು ಅಮೌಂಟ್ ಕಟ್ಟಬೇಕು ಅಂತ. ಈ ರೀತಿ ಹೂಡಿಕೆ ಮಾಡೋದ್ರಿಂದ ಹೂಡಿಕೆದಾರನಿಗೆ 55ನೇ ವಯಸ್ಸಿನಲ್ಲಿ 31.60 ಲಕ್ಷ ರೂಪಾಯಿ ರಿಟರ್ನ್ ಸಿಗುತ್ತೆ. ಅದೇ ರೀತಿಯಲ್ಲಿ 58ನೇ ವಯಸ್ಸಿನಲ್ಲಿ 33.40 ಲಕ್ಷ ರೂಪಾಯಿ ರಿಟರ್ನ್ ಮತ್ತು 60ನೇ ವಯಸ್ಸಿನಲ್ಲಿ ಭರ್ಜರಿ 34.60 ಲಕ್ಷ ರೂಪಾಯಿ ರಿಟರ್ನ್ ಸಿಗುತ್ತೆ. ಅಂದರೆ ಪ್ರತಿ ದಿನಕ್ಕೆ ಕೇವಲ 10 ರೂಪಾಯಿ ಅಥವಾ ಒಂದು ತಿಂಗಳಿಗೆ 1515 ರೂಪಾಯಿ ಹೂಡಿಕೆ ಮಾಡುವುದಾದರೆ 34.60 ಲಕ್ಷ ರೂಪಾಯಿ ಸಿಗುತ್ತೆ.
Thank you for watching.